ಈಗ ಜೀವನದ ಬಗ್ಗೆ ಮಾತಾಡ್ತಿರೋದು ಲ ದಯವಿಟ್ಟು ಕೆಟ್ಟ ಪದಗಳನ್ನ ಮಾತಾಡ್ಬೇಡ್ರಿ ಗೊತ್ತಾಯ್ತಾ ನೀವು ಯಾವ್ದಕ್ಕೂ ಕ್ಲಿಯರ್ ಆಗಿ ಮಾತಾಡಿ ಕ್ಲಿಯರ್ ಇವತ್ತು ಇವತ್ತು ಏನ್ ಗೊತ್ತಾ ಇವ್ರ ಏನ್ ಹಿಡಿದಾರ ಗೊತ್ತಾ ಲ ಮುಂಚೆ ಬಂದು ನಂಗೆ ಮದ್ವೆ ಆಗಿ ಕುರ್ದ್ ಬಂದು ಮಕ್ಳು ಮಾಡಿ ನನ್ನ ಬಿಟ್ಟು ಹೊಲ್ಟ್ರ ನನ್ ಜೀವನ ಮಾಡಕ್ ಈಗ ಆಗ್ತಾ ಇಲ್ಲ ಹಲೋ ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರು ನಾನು ನಮ್ ಫ್ರೆಂಡ್ ಇಬ್ರು ಬಾಳ್ ಕೊಡಕ್ ಒಪ್ಕೊಂಡಿದ್ವಿ ಇಬ್ರು ಮದ್ವೆ ಆಗ್ತಾ ಇದೀವಿ ಲಲ್ಲಿ ಅವ್ರನ್ನ ಮದ್ವೆ ಇಬ್ರು ಮದ್ವೆ ಆಗ್ರಿ ಉಣ್ಣು ಮದ್ವೆ ಆಗ್ರಿ ಅದನ್ನ ನನಗೂ ಅದಕ್ಕೂ ಸಂಬಂಧ ಇಲ್ಲ ರೇ ನೀವ್ ಮೊದಲನೇ ಯಜಮಾನ್ರಂತಲ್ರಿ ಅವ್ರಿಗೆ ಇಲ್ಲ ಸರ್ ನಾನ್ ಮೊದಲನೇ ಯಜಮಾನ್ರಲ್ಲ ಎಳ್ನೇ ಯಜಮಾರಿಲ್ಲ ಯಾರು ಅವಮ್ಮ ನೋಡೇ ಇಲ್ಲ ಸರ್ ರೇ ಮತ್ತಿಗ್ ನಿಮ್ ಮಗು ನಿಮ್ಮಂಗೆ ಐತಲ್ರಿ ನೀವೇ ನೀವು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಬಳ್ಳಾಪುರ ಅಲ್ವನಪ್ಪ ಹಾ ಓ ಮಗು ನಿಮ್ಮ ಹೆಸರು ಹೇಳ್ತಾ ಇತ್ತಲ್ಲಾ ಎಲ್ಲಾ ಆ ನಿಮ್ಮ ಮಗನಿಗೂ ಹೇಳ್ಕೊಡ್ರಿ ಹೆಸರ ರೇ ನೀವು ಆತರ ಮಿಂಡ್ರುಗುಟಿದ್ ಅವತಾರಗಳು ಆಡಕ್ ಹೋಗಬೇಡ ಈಗ ನನ್ ಚಾಟಗಾಡಾಗು ನಂಗೇನಕ ಅದ ಆಡೇನೋ ಪ್ರಯತ್ನ ಐತದ್ರಿ ಅಂತ ಹಿಂಗ ಮಾಡಿದ ಓಂ ಸ್ವಾಮಿ ತಪ್ಪಾಯ್ತೇನೋ ಏನೋ ಅವಾಗ ಅಟಾಚೂರಿ ಆಗೋಯ್ತು ನಾವ್ ಇವಾಗ ಬಾಳ್ ಕೊಡ್ತೀವಿ ಮದ್ವೆ ಏನೋ ಮಾಡ್ಕೊಂತೀವ್ ಅಂತ ಅವಳು ಅವ್ಳು ತುಳ್ಳಿ ಯಾರ ಹೇಳ್ತಾವ್ ಮಾಡ್ಕೊಂಡ್ರೆ ದುಡ್ಡು ಎಲ್ಲ ಉಸ್ತು ಮಾಡ್ಕೊಡು ಅರ್ಧ ಬರ್ಧ ಕೊಟ್ಟಾರ ಅವ್ರ ಮನಸ್ಸು ಅಪ್ಪ ಅಂಬಿಡ್ತಾರ ಮಾತಾಡ ಮಾತಾರ ಅದು ಈಗ ಹೋಗ್ಲಿ ಬಿಡಿ ಸರ್ ಬೇಜಾರ್ ಮಾಡ್ಕೊಂಬಿಡ್ರಿ ನಮ್ಗೆ ತಲೆ ಕೆಡಸ್ಬಾಳ್ರಿ ನಾವೆಲ್ಲ ಹೊಟ್ಟಿದ್ವಿ ಆಯ್ತಪ್ಪ ತಲೆ ಕೆಡ್ಸಲ್ಲ ಈಗ ಒಂದೊಂದೇನ್ ಮಾತ್ ಹೇಳ್ತೀನಿ ಕೇಳಿ ಸರ್ ಹ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀವಿ ತಾನಿ ಮರ್ಯಾದೆಯಿಂದ ಅಲ್ಲ ರೇ ನಾನ್ ನಿಮ್ ಮರ್ಯಾದಿಂದ ಮಾತಾಡ್ತಾ ಇದ್ದೀವಿ ತಾನೆ ಅದಕ್ಕೆ ನಾನ್ ಹೇಳ್ತೇನೆ ಗೊತ್ತಾ ಈಗ ಲಲ್ಲಿ ಅವ್ರಿಗೆ ಮದ್ವೆ ಆಗಿದ್ದು ಆಯ್ತು ನೀವು ಒಂದ್ ಮಗು ಮಾಡಿದ್ದು ಆಯ್ತು ಬಿಟ್ಟು ಬಂದಿದ್ದು ಆಯ್ತು ರೇ ನಾನು ನಮ್ ಫ್ರೆಂಡ್ ಇಬ್ರು ಮದ್ವೆ ಆಗ್ತಿದ್ವಿ ಕಣ್ರೀ ಲಲ್ಲಿನ ಇಬ್ರು ಬಾಳ್ ಕೊಡ್ತಾ ಇದೀವಿ ನೀವೇ ಎಲ್ಲಾನು ದೇವಸ್ಥಾನ ಹಲೋ ನೀನ್ ಮಿಂಡ್ರು ಗುಡಿದ ಅವತಾರ ಆಡಕ್ ಹೋಗ್ಬೇಡ ಅಲ್ಲಿ ಇಲ್ಲಿ ಮಾತಾಡ್ಬೇಕು ಫೋನ್ ಆಗಿ ಹಲೋ ಈಗ ಯಾವ್ದು ದೇವಸ್ ಅಂದಾಗೆ ನೀನೇ ಮೆಂಟಿಯರ್ನ ನಮ್ಗೆ ಮದುವೆ ಮಾಡ್ಕೊಡ್ಬೇಕು ಅಲ್ಲಿಯವ್ರನ್ನ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನ ಒಂದ್ ಮಕ್ಳು ಮಾಡಿ ಚತುರ್ದಲ್ಲಿ ಮದ್ವೆ ಆಗ್ತೀವಿ ನೀವು ಕ್ಲೀನ್ ಆಗಿ ಬಂದ್ ಶಾಸ್ತ್ರ ಎಲ್ಲಾ ಮಾಡ್ಬೇಕು ಅಡ್ಗೆ ಮಾಡಿಸ್ಬೇಕು ಚಪ್ಪರೆ ಹಾಕ್ಸ್ಬೇಕು ಆಮೇಲೆ ಧಾರೆ ಮಾಡಿಸ್ಬೇಕು ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು ಕಾಯಿ ನೀರು ನಡಿ ಚಪ್ರಾ ಬೋಲ್ಡ್ ಇವೆಲ್ಲ ನೀವೇ ನೋಡ್ಕೊಬೇಕು

ಹಾ ಯಾರ ಬ್ಯಾರ್ಯಾರ ಏನ ನಮ್ಗೆ ಮಾಡ್ದಾರಿಗೆ ಯಾರ ಮಾಡ್ರಿ ಎಲ್ಲ ತಾಂಬಂದು ಹಾಕಿ ಕೊಡ್ತಾರ ನಿಮ್ಗೆ ಏನ್ ಹಾಕೊಡ್ತಾರ ಹಾ ಮದುವೆ ಮಾಡಿಕೊಟ್ಟು ಹೂಗಡ್ಡಿ ತರ್ಕೋರ ಎಲ್ಲಾ ತಾಂಬಂದು ಹಾಕಿ ಹಾಕಿ ಕೊಟ್ಟು ಇದು ಎಂತದು ಹ್ಮ್ ಆಗುಟ್ಟಿದ್ ಮಗಿಗು ಅದನ್ನೆಲ್ಲ ಹೇಳ್ಕೊಟ್ರಿ ಮಾಡ್ತೇತಿ ಹಂಗ ಹೇಳ್ತಾ ಇದಿ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ರೂಪಾಯಿ ಐಟೆನ್ ತಿಂದು ಇದು ನಿಂತದ್ದು ತನ್ನಡಿಕೆ ಮಾಡ್ತಾರಲ್ಲ ಅದನ್ನ ಅವ ಕೇಳ ಒಂದೇ ಒಂದ್ ಮಾಡ್ರಿ ಇವತ್ತು ಅಂತ ಹೊತ್ತು ಮದುವೆ ಮಾಡಿ ನಾನು ಮನ್ಸಿ ಹೇಳ್ಕೊಂಡ್ರು ಯಾರು ಇಬ್ರು ಮದ್ವೆ ಆಗ್ತಾರೆ ಅಂತ ಅವ್ರು ಕೇಳಕ್ ನಾನ್ ಸಪೋರ್ಟ್ ಮಾಡ್ಬೇಕಂತೆ ಯಾರು ಇವ್ರು ನನ್ ತಲೆ ತಿಂದಿರ್ತಾರೆ ಅಂದ್ರೆ ಅವ್ರು ಯಾರು ಇಬ್ರು ಹೋಗ್ ಮಾಡೋರಂತೆ ಅದಕ್ಕೆ ನಾನು ಮದ್ವೆ ಮಾಡಿ ಮುಂದಿದ್ರು ಮದ್ವೆ ಮಾಡ್ತಾ ಹೋಗ್ಬೇಕಂತೆ ಹಲೋ ಹಾ ನನ್ನ ಏನ

ಈಗ ನಿನ್ಗೆ ಪೆಟ್ರೋಲಿಗೆ ಕಾಸು ಇಲ್ದಿದ್ರು ಹೇಳು ಕೊಡ್ತೀನಿ ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಮಾಡಿ ಆರಾ ತಗೊಂಬಂದು ನಮಗೆ ಮಾಡಿ ಇವತ್ತು ಫಸ್ಟ್ ನೈಟ್ ಇವತ್ತು ರಾತ್ರಿನೇ ನಮ್ದು

ಕಲೆಕ್ಟರ್ತಾರೆ ನೋಡೋ ಮಂಡಿ ಬೇಗ ಬಂದೆ ಮರ್ತೇ ಎತ್ತ ಕರೆನ್ಸಿ ಆಗುವಂತ ಕೊಟ್ಟಿದ್ದ ದುಡ್ಡು ನೆಮ್ಗೊಂಡ್ ನೋಡಿ ಇನ್ನೂ ಹಾಕಿಲ್ಲ ದುಡ್ಡು ಕೊಟ್ಟ ಹೋಗಿನಿ ಮಾಡ್ತಾವ್ರಿ